ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಗಿಡದ ಹತ್ರ ಬಂದಿದ್ದೇನೆ. ಅಂದರೆ ಇಲ್ಲಿ ಗಿಡಗಳು ಸ್ವಲ್ಪ ದಟ್ಟವಾಗಿ ಬೆಳೆದು ಉದ್ದ ಉದ್ದಕ್ಕೆ ಹೋಗ್ತಾ ಉಂಟು.
ಇದು ಸಹ ಎಲ್ಲ ಕಟ್ ಮಾಡಿ ಆಯ್ತಾ? ಇಲ್ಲಿ ಸಹ ಆ ಲೆವೆಲಿಗೆ ಕಟ್ ಮಾಡಿ, ಇಷ್ಟು ಲೆವೆಲಿಗೆ ಕಟ್ ಮಾಡಿದ್ರೆ ಸಾಕು ನನಗೆ.
ಈಗ ಉದ್ದ ಉದ್ದಕ್ಕೆ ಹೋಗಲಿಕ್ಕೆ ಬಿಡಬಾರ್ದು, ಯಾಕಂದರೆ ಅದು ಕಟ್ ಮಾಡಬೇಕು.
ಇದು ಸಾಕಲ್ಲ ಎಷ್ಟು?
ಈಗ ಹೂ ಕೊಡ್ತಾ ಇತ್ತು, ಬಟ್ ನಾನು ಈಗ ಇದು ಮೊಗ್ಗು ಸಹ ಉಂಟು, ಬಟ್ ನಾನು ಇವತ್ತು ಇವಾಗ ಕಟ್ ಮಾಡಿಸ್ತಾ ಇದ್ದೇನೆ.
ಅಷ್ಟು ಲೆವೆಲಿಗೆ ಕಟ್ ಮಾಡಿ ಆಯ್ತಾ? ಅದನ್ನು ಹೀಗೆ ಬಂದಿದೆ ಎಲ್ಲ, ಇನ್ನು ಹೂ ಕೊಡುದು ಸರಿ. ನನಗೆ ಸಹ ಪುರ್ಸೊತ್ತಿರ್ಲಿಲ್ಲ ಅಲ್ಲ, ನನಗೆ ಸ್ಕೂಲ್ ಡೇ ಇತ್ತು, ಅದಕ್ಕೋಸ್ಕರ.
ನನಗೆ ಸ್ವಲ್ಪ ಎಕ್ಸಾಮ್ ಬ್ಯುಸಿ ಇರುವುದರಿಂದ ನಾನು ಸ್ವಲ್ಪ ಕಟ್ ಬೇರೆಯವರ ಹತ್ರ ಮಾಡಿಸ್ತಾ ಇದ್ದೇನೆ.
ಹಾ, ನಂಗೆ ಅದಕ್ಕೆ ಹತ್ತಿರ ಹತ್ತಿರ ಬರ್ಲಿಕ್ಕಾಗ್ಲಿಲ್ಲ. ನಾನಿನ್ನು ಸ್ವಲ್ಪ ಇದಕ್ಕೆ ಗಿಡಕ್ಕೆ ಇದೆಲ್ಲ ಹಾಕಿ.
ಈಗ
ಏನೋ ಗೊಬ್ಬರ ತಗೊಂಬಂದಿದ್ದೀವಲ್ಲ, ಹಂಗೆ ಉಂಟದ.
ಕಟ್ ಮಾಡಿಸಿ ಇದು
ಹೌದಾ?
ಒಂದು 3-4 ತಿಂಗಳಾಯ್ತು ಅದು ಹಾಕಿ ಇಟ್ಟು.
ಸ್ಪ್ರೇ ಹೊಡಿಸ್ಬೇಕು ಅಂತ ಉಂಟು.
ಎಲ್ಲಿ ಉಂಟು ಗೊಬ್ಬರ?
ಇದು ಮಣ್ಣು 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 ಮತ್ತೆ ಗೊಬ್ಬರ ಎಷ್ಟೆಷ್ಟು ಇಲ್ಲ, ಗೊಬ್ಬರ ಮಣ್ಣು
ಮಣ್ಣಲ್ಲ, ಮಣ್ಣು ಮಣ್ಣದು ಗೊಬ್ಬರ. ಇನ್ನು ನಾನು ಅದಕ್ಕೆ ಒಮ್ಮೆ ಸ್ಪ್ರೇ ಹಾಕುವ ಅಂತ ಹೇಳಿ ಮತ್ತೆ ಒಂದು ದಿನ ಎಲ್ಲ ಇದು ಸ್ವಲ್ಪ ಮಣ್ಣು ಹಾಕಿ.
ಹಾಂ ಹಾಂ, ಇಲ್ಲ, ಇಲ್ಲಿ ಗೊಬ್ಬರ ಇಟ್ಟು ನನಗೆ
ನೀವು ನೋಡಿ ಇಟ್ಟಿದ್ರಾ?
ನಾವೇ ಇಟ್ಟಿದ್ದು ಒಂದು 3-4 ಎಲ್ಲ
ಗೊಬ್ಬರ ಹಾಕಿದ್ದೆ ನಾನು. ಗೊಬ್ಬರ ಉಂಟಲ್ಲ ಹಾಕಿದ್ದೆ.
ಹಾಂ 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 ಹಾಕಿದ್ದೀರಾ?
ಹಾ, ನಾನು ಹಾಕಿದ್ದೆ.
ಅದಕ್ಕೆ
ಇದು ಉಂಟಲ್ಲ ಹೀಗೆ ಬರ್ಲಿಕ್ಕೆ ಬಿಡಬಾರ್ದು. ಇದು ಉಂಟಲ್ಲ ಹೀಗೆ ಬರ್ಲಿಕ್ಕೆ ಬಿಟ್ಟರೆ ಇದರಲ್ಲಿ ಹೂವೇ ಆಗುದಿಲ್ಲ.
ಕೇರೆ ಬಲ್ಲಿ ಕೇರೆ ಬಲ್ಲಿ ಕೇರೆ ಬಲ್ಲಿ.
ಕೇರೆ ಬಳ್ಳಿ ಇದರಲ್ಲಿ ಸಹ ಗಿಡ ಮಾಡ್ತಾರೆ, ಬಟ್ ಇದು ಒಳ್ಳೆ ಬರುದಿಲ್ಲ.
ಇದು ನೋಡಿ ಎಷ್ಟು ಚಂದ ಹರಿವೆ ಸೊಪ್ಪು ಬಂದಿದೆ ನೋಡಿ. ಇದಂದರೆ ನಮ್ಮ ಪಾಟಲ್ಲಿ ಉಂಟಲ್ಲ, ತುಂಬ ಹರಿವೆ ಸೊಪ್ಪಿದ್ದು ದೊಡ್ಡ ದೊಡ್ಡ ಗಿಡ ಆಗಿತ್ತು. ನಾನು ಅದನ್ನು ಸಾಂಬಾರು ಮಾಡಿರಲಿಲ್ಲ, ಅದು ಬಳಿತ ಮೇಲೆ ಉಂಟಲ್ಲ, ಅದು ಸಾಂಬಾರು ಮಾಡಿದರೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ನಾ ಅದರದ್ದು ಬೀಜ ಎಲ್ಲ ಇತ್ತಲ್ಲ, ಅದನ್ನು ತಗೊಂಡೋಗಿ ಖಾಲಿ ಇದ್ದ ಪಾಟಿಗೆ ಹಾಕಿ ಬಿಟ್ಟದ್ದು. ಇದು ಎಷ್ಟು ಚಂದ ಬಂದಿದೆ ಅಂತ ಹೇಳಿದರೆ ಅಷ್ಟಿಷ್ಟು ಚಂದ ಅಲ್ಲ, ಚೆಂದಾಗಿ ಬಂದಿದೆ. ಅದರದ್ದಿನ್ನು ಸೊಪ್ಪು ಮಾಡ್ಬೋದು. ಇಲ್ಲಿ ನೋಡಿ ಎಷ್ಟು ಸ್ವಲ್ಪ ನಾವು ನೋಡಿ ಇದು ಮಾಡಿದರೆ, ಇಲ್ಲಿ ಮ್ಯಾಟ್ ಹಾಕಿದ್ದೇವೆ. ಮ್ಯಾಟ್ ಹಾಕಿದರೂ ಎಷ್ಟು ಹುಲ್ಲು ಬಂದಿದೆ. ಅದು ಮ್ಯಾಟ್ ಹರಿದು ಉಂಟಲ್ಲ, ಅದರ ಮೇಲಿಂದ ಹುಲ್ಲು ಬರ್ತದೆ. ಇನ್ನೆಲ್ಲ ಇದು ಒಮ್ಮೆ ಕ್ಲೀನ್ ಮಾಡಿ, ಒಮ್ಮೆ ಕ್ಲೀನ್ ಮಾಡಿಸಿ ಇಟ್ಟದ್ದು, ಆದರೆ ಸಹ ನೋಡಿ ಈಗ ಹೇಗೆ ಆಗಿದೆ ಅಂತ. ಇದು ಹೂವು ಆಗ್ತಾ ಇತ್ತು, ಮಲ್ಲಿಗೆ ಹೂವು ಆಗ್ತಾ ಇತ್ತು. ಮತ್ತು ಈಗ ಅದನ್ನೆಲ್ಲ ಹೂವು ಇದ್ದರೂ ಕೂಡ ಒಂದು ಸ್ವಲ್ಪ ನೋಡಿ ಕೆಲವೊಂದು ಗಿಡ ಒಣಗಿ ಹೋಗಿದೆ. ಎಂತ ಅಂತ ಹೇಳಿದರೆ ಅದು ಹೂ ಕೊಟ್ಟರೆ ಕೂಡ ಅದು ತುಂಬ ಬಲ್ತ ಮೇಲೆ ಬಿಡಬಾರ್ದು, ಅದನ್ನು ಕಸಿ ಮಾಡಬೇಕು. ಕಸಿ ಮಾಡಿದರೆ ಮಾತ್ರ ಅದು ಹೂ ಕೊಡೋದು. ಇನ್ನೂ ಸಹ ಸ್ವಲ್ಪ ಹೂವಿನ ಆಸೆಗೆ ಹೋದರೆ ಇದಾಗ್ತದೆ, ಅಂದರೆ ಗಿಡಗಳೆಲ್ಲ ಹಾಳಾಗ್ತದೆ. ಹಾಗಾಗಿ ನಾನಿವತ್ತು ಗಿಡ ಎಲ್ಲ ಕಟ್ ಮಾಡಿಸಿ ಸ್ಪ್ರೇ ಹೊಡಿಸುವ ಅಂತ ಹೇಳಿ. ಇಲ್ಲೊಂದು ಇದರದ್ದು ಗೆಣಸಿನ ಬಳ್ಳಿ ಉಂಟು ನೋಡಿ. ನಾನು ತುಂಬ ದಿನದಿಂದ ಒಂದು ಎರಡು ವರ್ಷ ಆಯ್ತೇನೋ ಇದು ಗೆಣಸಿನ ಬಳ್ಳಿ ಉಂಟು ಆಗ್ತಾ ಇರ್ತದೆ ಎಷ್ಟು ತೆಗೆದ್ರೆ ಸಹ.
ಇದರಲ್ಲಿ ಗೆಣಸು ಉಂಟಾ ಅಂತ ನೋಡಬೇಕು. ಇದು ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ. ಈಗ ನೋಡಿ, ಇಲ್ಲಿದೆ ನೋಡಿ. ಇದರ ಅಡಿಯಲ್ಲಿ ಗೆಣಸು ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ, ನನಗೆ ಸಹ ಗೊತ್ತಿಲ್ಲ. ಗೆಣಸು ಹೀಗೆ ಹೀಗೆ ಎಲ್ಲಿ ಇರ್ತದೆ ಅಂತ ಗೊತ್ತಿಲ್ಲ, ನೋಡಬೇಕೀಗ. ಅಡಿಗೆ ಪೋವ ಆಯ್ತಾ? ಅಡಿಗೆ ಪಡಿಚು ಆಯ್ತಾ? ಅಡಿಗೆ ಪಡಿಚು ಯಾಂದಿಪ್ಪುಡು ಚಿನ್ನು.
ಮೂಲುಂಡಿ ಅಲ್ಲಿ ಮೂಲು.
ಅವು ಗಟ್ಟಿ ಕಲ್ಲು ಮೇ.
ಅತ್ತಲೆ ಇಂದೆ ತೋಜಿನೆ.
ಇಂಚಿ ಬರ್, ಇಂಚಿ ಕೂರು, ಇಂಚಿ ಕೂರು, ಇಂಚ ಪತ್ತು. ಗೆಣಸಿನ ಗೆಣಸಿದ್ದು.
ಬೇರೆ ಉಂಟಲ್ಲ.
ಹಾಂ, ಇದರ ಬೇರಿನ ಅಡಿಯಲ್ಲಿ ಉಂಟು ನೋಡಿ.
ಅದೇ ತಿಲಕಣ್ಣನ ಕಾಲ್, ತಿಲಕಣ್ಣನ ಕಾಲ್. ಇದು ಕೊಟ್ಟು ಬೇಕಾ?
ಬೇಡ ಬೇಡ.
ಇದು ಇನ್ನೇನು ತಿಕ್ಕು ನಂದ. ಅವ ಏತಾಡಿ ಹಿಂದೆ ಈತ ಇದೇ ಮುಟ್ಟ ಬರ್ತದೆ.
ಅಡೆ ಮುಟ್ಟ ಬತ್ತುಂಡು ಅತ್ತ ಇಜ್ಜ. ಹಾಂ.
ಹ್ಮ್, ಸಪುರ ಸಪುರ ಒಂದುಂಡು. ಇಂದುವೇ ಕೆರೆ.
ಒಂದು ಎಕೆರೆಂಗ ಎಂಜಿನದಿ?
ಒಂಜಿ ವರ್ಷ ಆಂಡಲ ಆತ್ ಮಲ್ಲ ಆತಿಜ. ಮೇರು ವಸಂತಡ ಬೈಜ ಬಸ್ ಬೇಡ ಆರು ಮಂದಿರ ಆರ್ನ ಅಡಿಕ್.
ಇತ್ತೆ ಹೊರ ದೆಪ್ಪುಗೆ ಚಿನ್ನು ತೂಕ ತಿಕ್ಕುನ ತಿಕ್ಕುನತ ತಿಕ್ಕ ಜಿಡ ಸಪುರ ಸಪುರ ಬೇರೆ ತಿಕ್ಕುನತೆ. ಆ ತೆಕ್ಕಿದೆ ತೊಂಪುಲ ಚಿನ್ನು ಬೊಕ.
ಇದು ನನ್ನ ಸ್ಟ್ರೈಟ್ ಬೋತು.
ಅಂದ ಅಂದ ಅವು ಅಲ್ಪ ಉಪ್ಪು ಆತ.
ಬೋತು.
ಅದ. ನಮಗೆ ಉಂಟಲ್ಲ ಗೆಣಸು ಸಿಗಲೇ ಇಲ್ಲ, ಅದು ಖಾಲಿ ಬೇರೆ ಸಿಕ್ಕಿದ್ದು. ಈಗ ಇಲ್ಲಿ ಉಂಟಲ್ಲ ಎಲ್ಲ ಸ್ಪ್ರೇ ಹೊಡಿತಾ ಇದ್ದಾರೆ. ಉರೀ ಬಿಸಿಲು ಮಾತ್ರ. ನನಗೆ ಅವರ ಹತ್ರನೂ ಕೆಲಸ ಮಾಡಿಸಲಿಕ್ಕೆ ಪಾಪ ಅನಿಸ್ತಾ ಉಂಟು. ನಾನು ಖಾಲಿ ಸ್ವಲ್ಪ ಒಂದು 2-3 ಗಂಟೆ ಅಷ್ಟೇ ಮಾತ್ರ ಕೆಲಸ ಮಾಡಿಸಿದ್ದು ಈ ಉರಿ ಬಿಸಿಲಿಗೆ. ಈಗೆಲ್ಲ ಇದು ಸ್ಪ್ರೇ ಎಲ್ಲ ಹೊಡಿಸ್ತಾ ಇದ್ದಾರೆ. ಇದು ಸ್ಪ್ರೇ ಎಂಥ ಸ್ಪ್ರೇ ಅಂತ ಕೇಳಿದರೆ ನೀವು, ನಾನು ಮಲ್ಟಿಪ್ಲೆಕ್ಸ್ ಮತ್ತು ಬಾವಸ್ಟೀನ್ ಮತ್ತು ಮೊನೊಸಿಲ್ ಇದೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಹಾಕೋದು. ಹಾಕಿದರೆ ಸ್ವಲ್ಪ ಒಳ್ಳೆ ಇದು ಚಿಗುರು ಬರ್ತದೆ ಮತ್ತು ಮೈಕ್ರೋಲ ಹಾಕ್ತೇನೆ.
ವಾಲಿಬಾಲ್.
ಇದನ್ನೆಲ್ಲ ಹಾಕಿ ಹಾಕುದಿಲ್ಲ.
ಪಂಪ್ ಮೂಲೆ ಪಡಿ ಜೋಕ್ಲಿಗೆ ಬಾಲ್ ಗಾಲಿ ಪಾಡ್ರೆ ಆಪುಂಡತೆ.
ಮತ್ತು ಹುಳ ಎಲ್ಲ ಬರುವುದಿಲ್ಲ ಹೀಗೆ ಹಾಕಿದರೆ. ಒಂದು 15 ದಿವಸಕ್ಕೆ ಒಮ್ಮೆ ಹಾಕಿದರೆ ಹುಳ ಸಹ ಬರುವುದಿಲ್ಲ.
ಕೋಡೆದ ವಿಡಿಯೋ ಪಾಡ್ದಿಜ್ಜತೆ.
ಇದೆಲ್ಲ ಆದಮೇಲೆ ಉಂಟಲ್ಲ, ನಾನು ಒಂದು 15 ದಿನದ ನಂತರ ನಿಮಗೆ ನನ್ನ ಗಿಡ ಹೇಗೆ ಆಗಿದೆ ಅಂತ ಇನ್ನೊಮ್ಮೆ ವಿಡಿಯೋ ಮಾಡಿ ತೋರಿಸ್ತೇನೆ.
ಒಟ್ಟಿಗೆ ಎಡಿಟ್ ಒಟ್ಟಿಗೆ ಎಡಿಟ್.
ಇದಕ್ಕೆ ಸ್ವಲ್ಪ ಬಿಡಿ.
ಇದೆಲ್ಲ ಈಗ ಹೀಗೆ ಹೀಗೆ ಸ್ಪ್ರೇ ಮೂಲೆ ಮೂಲೆಗೆ ಸ್ಪ್ರೇ ಮಾಡಿದರೆ ಉಂಟಲ್ಲ, ಒಳ್ಳೆ ಎಳೀತದೆ. ಮತ್ತೆ ಉಂಟಲ್ಲ, ಇದು ನಂದು ಸ್ಪ್ರೇ ಮಾಡಿ ಎಲ್ಲ ಆದಮೇಲೆ ಸಂಜೆ ಒಳ್ಳೆ ಮಳೆ ಮಾತ್ರ, ತುಂಬ ಒಳ್ಳೆ ಮಳೆ ಬಂತು ನನಗೆ. ನೀರು ಹಾಕಬೇಕು ಅಂತ ಇರಲಿಲ್ಲ. ಆಯಿತು ಫ್ರೆಂಡ್ಸ್, ಹಾಗಾದರೆ ನಾವು ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ತುಂಬ ದಿನಗಳ ನಂತರ ನಾನಿದೊಂದು ವಿಡಿಯೋ ಹಾಕಿದ್ದು.
ಅವು ಐಕ್.
ವಿಡಿಯೋ ಮಾಡಿ ಇಟ್ಟಿದ್ದೆ, ಆದರೆ ಈಗ ನಂದು ಚಿಗುರು ಬಂದಿದೆ. ಬಟ್ ನಾನು ಈ ವಿಡಿಯೋನ ಇವಾಗ ಅಪ್ಲೋಡ್ ಮಾಡಿದಷ್ಟೇ. ಯಾಕಂತ ಹೇಳಿದರೆ ಮಕ್ಕಳಿಗೆಲ್ಲ ಎಕ್ಸಾಮ್, ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ ನಾನು.
ದೈಕ್ ರೋಗ ಬರಲ್ಲ.